ಕೆಲಸ ಮಾಡುವಂತ ಒಂದಷ್ಟು ಹೋರಾಟಗಾರರು ಆ ತರದ ಕ್ಷತ್ರಿಯರು ಇಂಟೆಲೆಕ್ಚುಯಲ್ ಆಗಿ ಕ್ಷತ್ರಿಯರಾಗಿರುವಂತ ಕೆಲವರು ಬೇಕಾಗಿದ್ದಾರೆ ದೃಷ್ಟಿಯಿಂದ ಯಾರಾದರೂ ಕೂಡ ಆಲೋಚನೆ ಮಾಡಬಹುದು ಅಂತ ಇನ್ನು ನಾಲ್ಕನೇದಾಗಿ ಪ್ರತ್ಯಕ್ಷವಾಗಿ ಸಮಾವೇಶಗಳನ್ನ ಮಾಡಬಲ್ಲಂತ ಒಂದು ಪ್ರಯತ್ನವನ್ನು ಮಾಡುವಂತಾಗಬೇಕು ಹೀಗೆ ನಾಲ್ಕಾರು ದಿಕ್ಕುಗಳಲ್ಲಿ ನಾವು ಚರ್ಚೆ ಮಾಡ್ತೀವಿ ಅನ್ಸಿರಬಹುದು ಏನ್ ಅನ್ಸಿದೆ ಅಂತಂದ್ರೆ ಸ್ವಾಮೀಜಿ ಅವರಿಗೆ ನಿಷೇಧ ಹಾಕಿ ಸ್ವಾಮೀಜಿ ಅವರ ನಿಷೇಧವನ್ನ ಹಿಂತೆಗೆದುಕೊಳ್ಳುವಂತ ಹೋರಾಟ ಅದನ್ನ ಶಾಶ್ವತ ಇಲ್ಲವಾಗಿಸುವಂತ ಪ್ರಯತ್ನವನ್ನ ನಾವು ಹೋರ್ಷೆಯನ್ನ ನಿಮ್ಮ ಮುಂದೆ ಇರಿಸುವಂತ ಪ್ರಯತ್ನ ಮಾಡ್ತೀರಿ ನಾವೆಲ್ಲರೂ ಸೇರಿಕೊಂಡು ಈ ಹೋರಾಟವನ್ನ ಹಿಂದೂ ಸಮಾಜದ ಇದು ಬರೀ ಲಿಂಗಾಯತ ವೀರಶೈವ ಸಮಾಜದ ಸಮಸ್ಯೆ ಅಂತ ಅಲ್ಲದೆ ಇದು ಹಿಂದೂ ಸಮಾಜಕ್ಕೆ ಒದಗಿರುವಂತ ಇದಕ್ಕೊಂದು ಪರಿಹಾರ ಹುಡುಕುವಂತ ಪ್ರಯತ್ನ ಇವತ್ತಾದ್ರೆ ಬಹಳ ಚಂದ ಅಂತ ಆ ಕಾರಣಕ್ಕೆ ನನ್ಗೆನ್ಸೋದೇನು ಅಂತಂದ್ರೆ ಆಯೋಜನೆ ಮಾಡಿರೋದು ನಾವೆಲ್ಲ ಸೇರಿಕೊಂಡು ಸ್ವಾಮೀಜಿಯನ್ನು ಕರೆದಿರೋದು ಯಾಕೆ ಅಂತಂದ್ರೆ ನೀವು ಬಂದ್ರೆ ಮಾತ್ರ ಸ್ವಾಮೀಜಿ ಸ್ವಾಮೀಜಿಯನ್ನ ಕೇಂದ್ರವಾಗಿ ಇಟ್ಕೊಂಡು ನೀವೇ ಮಾತಾಡಿ ನೀವೇ ಅರ್ಥ ಇಲ್ಲ ಸ್ವಾಮಿ ಮಾಡಬಲ್ಲೆವು ಅನ್ನೋದಷ್ಟೇ ಇವತ್ತು ಚರ್ಚೆ ಆಗಬೇಕಾಗಿರುವಂತದ್ದು ನನ್ನ ಗುರುವಿಗೆ ಅವಮಾನವಾಗಿರುವಾಗ ಈ ಗುರುವಿಗಾಗಿರುವಂತ ಈ ನೋವನ್ನ ನನ್ನ ಧರ್ಮಕ್ಕಾಗಿರುವಂತ ನೋವನ್ನ ನಾನು ಹೇಗೆ ಪರಿಹಾರ ಮಾಡಿಕೊಳ್ತೀನಿ ಅನ್ನೋದಕ್ಕೆ ನನ್ನ ಕೊಡುಗೆ ಏನು ಅನ್ನೋದಷ್ಟೇ ಇವತ್ತಿನ ಚರ್ಚೆ